ವತಿಯಿಂದ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಜುಮ್ಮಾ ಶಾ ವಲಿಗೆ ಸೇರಿರೋ ಜಾಗ ಬಸ್ ಸ್ಟ್ಯಾಂಡ್ ಪಕ್ಕದ್ದು, ಅದು ಜಾಮಿಯಾ ಮಸ್ಜಿದ್ ಸ್ವಾಧೀನದಲ್ಲಿ ಇದೆ. ವಕ್ಫ್ ಬೋರ್ಡಿನ ಜಾಗವಾಗಿ ಕೋರ್ಟ್ನಲ್ಲಿ ಕೂಡ ಅದು ನಮ್ಮಂತೆ ಆಗಿದೆ. ಮುನ್ಸಿಪಾಲ್ಟಿ ಖಾತೆ ಮಾಡಿಕೊಡ್ತಾ ಇಲ್ಲ, ಅದಕ್ಕೆ ನಾವು ಈ ಗೋಷ್ಠಿ ಕರೆದಿರೋದು. ಬಹಳ ಕಾಲದಿಂದ ನಾವು ನೋಡ್ದಂಗೆ ನಾವು ಬೆಳೆದಿದ ಮೇಲೆ ನಮ್ಮ ಚಿಕ್ಕ ವಯಸ್ಸಿಂದ ನೋಡಿದ್ರು ನಮ್ಮದೇ ಜಾಗ ಆಗಿತ್ತು. ನಮಗೆ ಬಾಡಿಗೆನೂ ಕೊಡ್ತಿದ್ರು, ಪೆಟ್ಟಿಗೆ ಅವು ಎಲ್ಲ ಇಟ್ಕೊಂಡಿರೋರು.
ನೀವು ಅದೇ ಪರ್ಮಿಷನ್ ಕೊಟ್ಟರೆ ಉತ್ತರ ಕೊಡ್ತೇನೆ ಅದಕ್ಕೆ ಆ ಪಾಯಿಂಟಿಗೆ.
ಮಾತಾಡಿ.
ಲಾ ಆಫ್ ಅಡ್ವರ್ಸ್ ಪೊಸೆಷನ್ 13 ವರ್ಷ ಪ್ರೈವೇಟ್ ಪಾರ್ಟೀಸಿಗೆ, 30 ವರ್ಷ ಆದರೆ ಗೌರ್ಮೆಂಟ್ ಪ್ರಾಪರ್ಟೀಸ್ಗೆ. ಹಾಗೆ ತಲೆ ತಲಾಂತರವಾಗಿ ನಾವು ಯೂಸ್ ಮಾಡ್ಕೊಳ್ತಾ ಇರೋದು. ಮತ್ತು ನಾವು ಅಲ್ಲಿ ಒಂದು ಮಕಾನ್ ಕಟ್ಟಿದ್ವಿ, ಅಲ್ಲಿ ಆ ಮಕಾನು ಸಹ ಅದೇ ರೀತಿ ಅಲ್ಲಿ ಈಗ ಮೊನ್ನೆ ಅದನ್ನು ಡಿಮಾಲಿಷ್ ಮಾಡಿರೋದು. ಎರಡನೇನಪ್ಪ ಅಂದರೆ ಇದರ ಬಗ್ಗೆ ಖಾತೆ ಮಾಡಿ ಅಂತ ಪದೇ ಪದೇ ಬರೆದ್ರು ಸಹ ಕಿವಿ ಮೇಲೆ ಹಾಕೊಂತಾರೆ. ಹಾಗಾಗಿ ಶಿವಮೊಗ್ಗ ಕೋರ್ಟಲ್ಲಿ, ಅವಾಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಇತ್ತು, ಅಲ್ಲಿ ಕುಲಂಕುಷವಾಗಿ 4-5 ವರ್ಷ
ಕೋರ್ಟ್ ನಡೆದು
ಟ್ರಯಲ್ ನಡೆದಿದ ಮೇಲೆ ಅದನ್ನು ಅಪೀಲ್ ಹೋದಿವಿ ಹೈಕೋರ್ಟಿಗೆ. ಹೈಕೋರ್ಟ್ ಏನಂದ್ರು ಅಂದರೆ, ಈ ಜಾಗವನ್ನು ನಮ್ಮ ಕಡೆ ಮಾಡಿ ಅಂದರೆ ಜುಮ್ಮಾ ಶಾ ಮಕಾನ್ ಕಡೆಯನ್ನು ತೀರ್ಮಾನ ಕೊಟ್ಟು ಮುನ್ಸಿಪಾಲ್ಟಿಗಳಿಂದ 1700 ರೂಪಾಯಿ ಚಿಲ್ಲರ ನಮಗೆ ದಂಡ ಸಹ ಕಟ್ಟಿದ್ದಾರೆ.
ಕಟ್ಟಿದ್ದಾರೆ.
ಅಂದರೆ law of adverse possession since beginning ತಲೆ ತಲಾಂತರದಿಂದಲೂ ನಾವು ಇದನ್ನು ಅನುಭವಿಸ್ಕೊಂತಾರೆ. ಇದನ್ನು ಯಾವುದೇ ಅಡೆತಡೆ ಇಲ್ಲದೆ ಧರ್ಮ ಫಂಕ್ಷನ್ಸ್ ಆದಾಗ, ಹಣಮ ಎಸ್ಪೆಷಲಿ ಮೊಹರಂ ಹಬ್ಬ ಆದಾಗ ಆ ಜಾಗದಲ್ಲಿ ಯೂಸ್ ಮಾಡಿ ಇಡೀ ಮುಸ್ಲಿಂ ಜನಾಂಗ ಅಲ್ಲಿ ಸೇರಿ ತಾಬೂತನ್ನು ಇಟ್ಟು ಅಲ್ಲಿ ಫಾತಿಹಾ ಮತ್ತು ಪಠಣವನ್ನು ಮಾಡಿ ಆ ಜಾಗವನ್ನು ಹೆಚ್ಚು ಕಡಿಮೆ ಒಂದು 100 ವರ್ಷದಿಂದ ಅದನ್ನು ಯೂಸ್ ಮಾಡ್ತಲೇ ಬಂದಿದ್ದಾರೆ. ಹಾಗಾಗಿ ಇದು ನಮ್ಮದು ಅಂತ ಆಗಿರೋದು. ಯಾವುದೇ ಜಾಗ ಯಾವುದೇ ಗೌರ್ಮೆಂಟ್ ಯಾರಿಗೂ ಕೊಡಲ್ಲ. ಲಾ ಅದನ್ನು ಯಾವಾಗ ಕೊಡ್ತಾರೆ? ಆ ಜಮೀನು ಸ್ವಾಧೀನಪಡಿಸಿ ಆ ಜಮೀನಿಗೆ ಚಕ್ಬಂದಿ ಹಾಕಿ ಲೇಔಟ್ಸ್ ಮಾಡಿ ಇಂಥ ಜಾಗ ಇದಕ್ಕೆ, ಇದು ಮಠಕ್ಕೆ, ಇದು ದೇವಸ್ಥಾನಕ್ಕೆ, ಇದು ಮಸೂತಿಗೆ ಅಂತ ಕೊಟ್ಟರೆ ಅದು ಗೌರ್ಮೆಂಟ್ ಜಾಗ ಆಗುತ್ತೆ. ಹಾಗಾಗಿ ಇದು ಲಾ ಆಫ್ ಅಡ್ವರ್ಸ್ ಪೊಸಿಷನಲ್ಲಿ ತಲೆ ತಲಾಂತರದಿಂದ ನಾವು ನೂರಾರು ವರ್ಷದಿಂದ ಯೂಸ್ ಮಾಡಿದ್ರಿಂದ ಈ ಜಾಗ ನಮಗೆ ಬಂದಿರೋದು.
ಸರ್, ಈಗ ವಲಿಯವರು ಅಂದ್ರಲ್ಲ, ಅವ್ರು ಯಾರು ಸರ್?
ಅವರು ಜುಮ್ಮಾ ಶಾ ವಲಿ,
ಅವರು ನಾನು ಹೇಳ್ತೀನಿ, ಅವರು ಏನಪ್ಪಾ ಅಂದರೆ ಎಷ್ಟೋ ವರ್ಷದ ಹಿಂದೆ ತೀರ್ಕೊಂಡಿದ್ರು.
ಹ್ಞೂ. ಅದೇ ಯಾರು ಸರ್ ಅವ್ರು ಧರ್ಮಗುರುಗಳು?
ಅದೇ ಜುಮ್ಮಾ ಶಾ, ಅದೇ ಅವ್ರ ಹೆಸರು ಜುಮ್ಮಾ ಶಾ ಅಂತಾನೆ.
ಜುಮ್ಮಾ ಶಾ ಅವ್ರ ಹೆಸರು ಜುಮ್ಮಾ ಶಾ ಅಂತ ಇದೆ.
ಆ ವ್ಯಕ್ತಿಯಿಂದಲೇ ಆ ಹೆಸರು ಬಂದಿರೋದು. ಅದು
ಅಲ್ಲ, ಅವ್ರು ಯಾರು ಅಂತ ನಿಮ್ಮ ಧರ್ಮಗುರುಗಳು ಯಾರು?
ಧರ್ಮಗುರುಗಳೇ ಅವರು. ಈಗ ಫಕೀರು ಅವರು ಎಲ್ಲ
ಹಾಂ.
ಎಲ್ಲ ಬೋಧಕರು ಆವಾಗ ಇಲ್ಲಿಗೆ ಬಂದು
ಇದ್ದಾರಲ್ಲ, ಬೋಧಕರು ಆ ಜಾಗದಲ್ಲಿ ಇದ್ದರು, ಆ ಸೇವೆ ಮಾಡ್ಕೊಂತೀವಿ. ಅವ್ರು ಅಲ್ಲೇ ತೀರ್ಕೊಂಡ್ರಲ್ಲ, ಹಾಗಾಗಿ ಅಲ್ಲೇ ಅದು ಅವ್ರಿಗೆ ದಫನ್ ಮಾಡಿದ್ರು. ಅವ್ರ ಹೆಸರಿನಲ್ಲೇ ಜುಮ್ಮಾ ಶಾ ಅಂತ ಇದು ಹೆಸರು ಬಂದಿರೋದು,
ಅವ್ರ ಹೆಸರೇ ಜುಮ್ಮಾ ಶಾ ಅಂತ.
ಜುಮ್ಮಾ ಶಾ ವಲಿ, ಜುಮ್ಮಾ ಶಾ ವಲಿ,
ಜುಮ್ಮಾ ಶಾ ಅಂತ ಅವ್ರ ಹೆಸರೇ ಜುಮ್ಮಾ ಅಂತ. ಈಗ ಮೊಹಬ್ಬತ್ ಶಾ ಅಂತ ಮೇಲಿದ್ದಾರೆ ಎಲ್ಲಿ ದರ್ಗಾ, ಅದು ಮೊಹಬ್ಬತ್ ಶಾ ಅವರು, ಇವರು ಜುಮ್ಮನ್ ಶಾ ಅಂತ, ಜುಮ್ಮಾ ಶಾ.
ಜುಮ್ಮಾ ಶಾ ವಲಿ.
ರೈಟ್ ಅದು.
ಪ್ಯೂರ್ಲಿ ವಕ್ಫ್ ಪ್ರಾಪರ್ಟಿ ಅಂತ ಗೆಜೆಟ್ ನೋಟಿಫಿಕೇಶನ್ ಆಯ್ತು 1952ರಲ್ಲಿ. ಅಲ್ಲಿಂದ ಅಲ್ಲಿವರೆಗೂ ವಕ್ಫ್ ಪ್ರಾಪರ್ಟಿ ಅಂತ ಆಗಿದೆ. ಇದು ಮುನ್ಸಿಪಾಲ್ಟಿ ಏನಾಗಿದೆ, 229 230 ನಂಬರ್ ಅಂತ ಹೇಳಿ ಎರಡಿತ್ತದು. 229 ಪ್ಯೂರ್ಲಿ ವಕ್ಫ್ ಪ್ರಾಪರ್ಟಿ ಜುಮಾಶಾ ಮಕಾನ್ ಅಂತ
229.
ಮತ್ತು ಹೈಕೋರ್ಟ್ ಆದೇಶದ ಪ್ರಕಾರವೂ ಸಹ.
ಮೊದಲೇ ಇದ್ದಿತ್ತು.
220.
230 ಏನಿದೆ ಅದು ಬಸ್ ಸ್ಟ್ಯಾಂಡ್. ಆವಾಗ ಏನಾಗಿದೆ, MS ಪಾಪಣ್ಣವರು ಅಧ್ಯಕ್ಷರಾದಾಗ ಏನಾಗ್ಬಿಡ್ತು, ಬಸ್ ಸ್ಟ್ಯಾಂಡಿಗೆ 230 ಅಕ್ವೈರ್ ಮಾಡ್ಕೊಂಡ್ಬಿಟ್ರು. ಈಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮುನ್ಸಿಪಾಲ್ಟಿಯಾಗಿ 229 ಜುಮಾಶಾ ಮಕಾನ್, 230 ರಂಗನಾಥ ಸ್ವಾಮಿ ಟೆಂಪಲ್ ಅಂತ ಹೇಳಿ ಮಾಡಿ ಸೃಷ್ಟಿ ಮಾಡಿ ಆಯ್ತಲ್ಲ, ಇಷ್ಟೆಲ್ಲ ಆಯ್ತಲ್ಲ ಗೊಂದಲ ಮಾಡಿರೋದು. ಇದು 52ನೇ ಇಸ್ವಿಯಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿ ಸರ್ಕಾರದಿಂದಾನೇ ಎಲ್ಲ ಏನೇನು ಸಂಸ್ಥೆಗಳು ಅದ, ಮಸೀದಿಗಳು, ಜಾಗ ಅವೆಲ್ಲ ಇದೆಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಒಂದು ಪಟ ಆಯ್ತಲ್ಲ ಸರ್ವೇರ್ ಬಂದಿದ್ರು. ಬಂದಾಗ ಆಯ್ತಲ್ಲ ಎಲ್ಲ ಮಸೀದಿಗಳನ್ನು ಏನು ಜುಮ್ಮಾ ಬೋರ್ಡ್ನಲ್ಲಿ ಇರ್ತಕ್ಕಂಥ ಜಮೀನಿಗೆ ಸರ್ವೆ ಮಾಡಕ್ ಬಂದಾಗ ಇದಕ್ಕೆ ಬಂದರು. ಇದಕ್ಕೆ ಬಂದಾಗ ಸರ್ವೆ ಮಾಡಿದಾಗ ಇದು ಮಾಡಿದಾಗ ಆಯ್ತಲ್ಲ ಡಿಸ್ಪ್ಯೂಟ್ ಆಯ್ತಂತೇಳಿ ಹಂಗೆ ಬಿಟ್ಟು ಹೋದ್ರು. ಇದು 1972-73ರಲ್ಲಿ ಹೈಕೋರ್ಟ್ನಲ್ಲಿ ಆಯ್ತಲ್ಲ ಸುಬ್ರಾವ್ ಲಾಯರ್ ಅಂತ ಹೇಳಿ ಶಿವಮೊಗ್ಗದವರು, ಸುಬ್ಬರಾವ್ ಅಂತ ಬ್ರಾಹ್ಮಣರ ಪೈಕಿ ಆ ಕೇಸನ್ನ ಗೆದ್ದು ಕೊಟ್ಟಿರೋದು ಮಹಾನ್ ಭಾವ ಅವನು. ಆವಾಗ ಏನಾಗ್ಬಿಡ್ತು, ಇದು ಏನು ಒಂದು 3 ತಿಂಗಳಲ್ಲಿ ಏನೋ ನೀವು ಮಾಡಕ್ ಹೋಗ್ಬೇಡ್ರಿ ಅಲ್ಲಿ ಅಂತ ಹೇಳಿ ಮಾಡಿ ಮತ್ತೆ ಯಾರೋ ಆಯ್ತಲ್ಲ ಗೋಪಣ್ಣನ ಮಗ ಅವರೆಲ್ಲ, ಇದಕ್ಕೆ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಭಾಳ ಜನ, ಸೋಮಣ್ಣ ಇದ್ದಾರೆ, ಗೋಪಣ್ಣ ಇದ್ದಾರೆ, ಗುಳಿ ಕರಿಯಪ್ಪನವರು ಇದ್ರು, ಆಮೇಲೆ ಶಿವಾಜಿರಾವ್ ಅಂತ ಭಾಳ ಜನ ಇದು ಹೋರಾಟ ಮಾಡಿದ್ರು. ಆದರೂ ಕೂಡ ಕೋರ್ಟ್ನಾಗ ಏನಾಗ್ಬಿಡ್ತು, ಬಿದ್ದೋದಾಗ ಏನಾಗ್ಬಿಡ್ತು, ಮತ್ತೆ ಪುನಃ ಆಯ್ತಲ್ಲ ಅಪೀಲ್ ಹಾಕೊಂಡ್ರು
ಇಲ್ಲಿ ಚನ್ನಗಿರಿ ಕೋರ್ಟ್
ಮಂಜುನಾಥ ಚನ್ನಗಿರಿ ಕೋರ್ಟ್ನಾಗ ಅಪೀಲ್ ಹಾಕೊಂಡ್ರೆ ರಂಗನಾಥ್ ಅಂತ ಹೇಳಿ ಗೋಪಣ್ಣನ ತಮ್ಮ ಏನು ಪಾಂಡುರಂಗನ ರಂಗನಾಥ ಅವ್ರು ಹಾಕೊಂಡಾಗ ಏನಾಗ್ಬಿಡ್ತು, ಮಂಜುನಾಥ್ ಲಾಯರ್ ಆವಾಗ ಅವರಲ್ಲಿ ಏನು ರೆಕಾರ್ಡ್ ಇಲ್ಲ, ಏನು ಇದಿಲ್ಲ ಅಂತ ಹೇಳಿ ಅದು ಬಿದ್ದು ಹೋಗ್ಬಿಡ್ತು. ಇದೇನಾಗ್ಬಿಟ್ಟಿತ್ತು ಅಂತ ಹೇಳಿದ್ರೆ ಇವೆಲ್ಲ ಡಿಸ್ಪ್ಯೂಟ್ ಐತಲ್ಲ, ಇದು ಮಾಡ್ಬೇಕಂತ ಹೇಳಿ ಸಮಾಜದವ್ರೆಲ್ಲ ಮುಖಂಡರು ಸೇರ್ಕೊಂಡೇ ಇದಕ್ಕೇನೋ ಒಂದು ತೆರೆ ಎಳಿಬೇಕು, ಈ ಜಾಗಕ್ಕೊಂದು ತೆರೆ ಎಳಿಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಜೆ.ಎಚ್.
ಮುನ್ಸಿಪಾಲ್ಟಿ ಖಾತೆ
ಪಟೇಲ್ ಅವರು ಭೋಜಣ್ಣನವ್ರಿಗೂ ಒಂದು ಪ್ರತಿನಿಧಿಯಾಗಿ ಐತಲ್ಲ ಕಳಿಸಿದ್ರು, ಇದಕ್ಕೇನಾದ್ರು ಒಂದು ಪರಿಹಾರ ಹುಡ್ಕೋಗಪ್ಪ ಅಂತ.
ಆವಾಗ ಏನಾಗ್ಬಿಡ್ತು ಅಂದ್ರೆ ರಾತ್ರಿ ಎಲ್ಲ ಕುತ್ಕೊಂಡು ಸೋಮಣ್ಣ, ಗುಳೆ ಕರಿಯಪ್ಪ, ಆಮೇಲೆ ಗೋಪಣ್ಣ ಇವೆಲ್ಲರೂ ಸೇರಿ ಮುಖಂಡರು ಭೋಜನ ಮನೆ ಆಗೈತಲ್ಲ, ಒಂದು ಒಡಂಬಡಿಕೆ ಮಾಡಿದ್ರು. ಇದಕ್ಕೇನಾರ ಒಂದು ದಾರಿ ಹುಡುಕ್ಲೇಬೇಕು ಅಂತ. ಹುಡುಕ್ದಾಗ ಏನಾಗ್ಬಿಡ್ತು, ಆವಾಗ ತಹಸೀಲ್ದಾರ್ ತಳವಾರಿದ್ರು, ತಳವಾರು ನಾಗರಾಜ್ DOSP ಆಗಿದ್ರಲ್ಲ ಅವರಿದ್ರು. ಇದಕ್ಕೆಲ್ಲರೂ ಸೇರೈತಲ್ಲ ಅಳತೆ ಮಾಡಿ 235, ಉತ್ತರ ದಕ್ಷಿಣ 235, ಪೂರ್ವ ಪಶ್ಚಿಮ 205. ಅದಕ್ಕೆ ದಾಖಲೆ ಈಗಲೇ ಎಲ್ಲ ಇದೆ. ಪತ್ರಕರ್ತರಿಗೆ ನಾವೇನು ಸುಳ್ಳು ಹೇಳೋದಿಲ್ಲ ಅಂತ ಹೇಳಿದ್ರೆ ಆವಾಗಿದೆ ಒಕ್ಕೋಟ್ನವರಿಗೆ ಬಿಟ್ಕೊಡ್ಬೇಕು, 40% ಏನಿದೆ ಹಿಂದೂ ಇದಕ್ಕೆ ಬಿಟ್ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡು, ಆ ತೀರ್ಮಾನ ಮಾಡ್ಕೊಂಡು ಪೇಪರ್ ಎಲ್ಲ ಕರೆಸ್ಪಾಂಡೆನ್ಸ್ ಆಗಿ ಐತಲ್ಲ, ಹಾಗೆ ಪೆಂಡಿಂಗ್ ಆಯ್ತು.
ಅಲ್ಲ, 235.
ಆವಾಗ ಪಟೇಲ್ ಸತ್ತೋದ್ರು, ಅವಾಗ ಇದೆಲ್ಲ ಮತ್ತೆ ಐತಲ್ಲ, ಸುಮ್ಮನೆ ಇದು ನಡೀತಾನೆ ಇದೆ. ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಏನಾರೇ ಒಂದು ಪರಿಹಾರ ಹುಡುಕ್ಲೇಬೇಕು ಅಂತ ಹೇಳಿ ಎಲ್ಲ ಸಮಾಜದವ್ರು ನಮ್ಮವರು ಎಲ್ಲ ಈಗ ಅವ್ರು ಯಾವ ಹೇಳಿದೆ, ವಕ್ಫ್ ಪ್ರಾಪರ್ಟಿ ನಿಮ್ ಕೂಡ ಹೆಂಗೆ ಆಕತ್ತದು, ಯಾವ ನನಗೆ ಅಧಿಕಾರ ಕೊಟ್ಟಿದ್ದು ಅಂತ.
ಒಗ್ಬೋರ್ಡ್ನವರೇ ಒಪ್ಪಿಲ್ಲ ಅದು ಕೊಡಾಕೆ, ಒಗ್ಬೋರ್ಡ್ನವರೇ ಒಪ್ಪಿಲ್ಲ.
ಇಲ್ಲಿ ವಕ್ಫ್ ಬೋರ್ಡ್ನವರಲ್ಲಪ್ಪ, ಬಹಳ ನಾವು ಹಿಂದೂ ಮುಸ್ಲಿಂ ಜನಾಂಗ ಐತಲ್ಲ ಒಂದು ಸೌಹಾರ್ದತೆಯಿಂದ ಬಗೆಹರಿಸಿದ್ದೀವಿ ಅಂತ ಹೇಳಿ ಆ ವಕ್ಫ್ ಬೋರ್ಡ್ನವರು ನಮಗೆ ನೋಟಿಸ್ ಕೊಟ್ಟರು. ಯಾರು ನಿಮ್ಮನ್ನು ಅಧಿಕಾರ ಕೊಟ್ಟರು, ವಕ್ಫ್ ಬೋರ್ಡ್ ಪ್ರಾಪರ್ಟಿ ಹಂಚಿಕೆ ಮಾಡೋಕೆ ನಿಮ್ಗೇನು ಅಧಿಕಾರ ಇದೆ ಅಂದರು. ನಾವಿಲ್ಲಿ ಕಾಯ್ಕೊಂಡು ಕುಂತಿದ್ದೀವಿ ಅಂತ ಹೇಳಿ ಇದು ಮಾಡಿದ್ವಿ. ಇದಕ್ಕೆ ತಲ್ಲ ಕೋರ್ಟ್ ಆರ್ಡರ್ ಇದೆ. ನಾವೇನಪ್ಪ ಅಂತ ಹೇಳಿದ್ರೆ ಕೋರ್ಟ್ ಆರ್ಡರ್ ಯಾರಿಗಿದೆ ಅವ್ರು ಮಾಡಿ, ಅವ್ರು ಇದ್ರೆ ಅವ್ರಿಗೆ ಮಾಡಿ, ನಮ್ಗಿದ್ರೆ ನಮಗೆ ನಾವು ಹೇಳೋಕಷ್ಟೆ.
ಈಗ ದಾದಾ, ಕಳೆದ ಈಗ ಒಂದು 2 ತಿಂಗಳು
ಕರೆದು ಹೇಳಿದರು, ಖಾತೆ ಮಾಡಿಕೊಡಪ್ಪ ಅಂತ ಹೇಳಿ. ಕಟ್ಟುವಾಗಿನೇ ಹೇಳಿದರು, ಖಾತೆ ಮಾಡಿದ್ಯಾ ಮನೆಗೆ ಹೋಗ್ತೀಯಾ ಅಂತ ಹೇಳಿ. ಆದರೂ ಮಾಡಲಿಲ್ಲ. ಅದು ರಾಜಕೀಯ.
ಅಂದರೆ ಇಲ್ಲಿ
ಅವ್ರ ದಾಖಲೆಯಲ್ಲೇ, ಮುನ್ಸಿಪಾಲ್ಟಿ ದಾಖಲೆಯಲ್ಲೇ ಮಕಾನ್ ಅಂತ ಇದೆ, ಮಕಾನ್ ಬಿಲ್ಡಿಂಗ್ ಇದೆ.
ಮುನ್ಸಿಪಾಲ್ಟಿ ದಾಖಲೆ ಇದೆ, ಬಿಲ್ಡಿಂಗ್ ಇದೆ.
ಅದೇ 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 ಹ್ಞೂ ಹ್ಞೂ ಹ್ಞೂ.
ಆವಾಗ ಬಿಲ್ಡಿಂಗು ಇತ್ತು ಇದು.
ಅಲ್ಲಿ ಮಕಾನ್ ಇತ್ತು, ನಿಮ್ಗೆ ಗೊತ್ತಿಲ್ಲ.